ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ರಾಜ್ಯದ ಗ್ರಾಮೀಣ ಪ್ರದೇಶಗಳ ಪಕ್ಷಿ ನೋಟ, ಸುದ್ದಿ ಕೆಲವು, ವಿಶೇಷ ಹಲವು, ಹಬ್ಬಗಳು, ಜಾತ್ರೆಗಳ ಸಂಗಮ, ನಾಡು ನುಡಿಯ ಸಮಾಗಮ, ದೈನಂದಿನ ಸುದ್ದಿಯ ನಮ್ಮ ಪಯಣ. ನಾನು ನಿಶ್ಚಿತ ಕೆಂಪೇಗೌಡ. ನಾವು ನಮ್ಮ ಇವತ್ತಿನ ಗ್ರಾಮೀಣ ಕರ್ನಾಟಕದಲ್ಲಿ ಒಂದಷ್ಟು ವಿಷಯ ವಿಚಾರಗಳ ಬಗ್ಗೆ ಮಾತನಾಡ್ತಾ ಹೋಗೋಣ. ಅದು ಜಿಲ್ಲೆ ವಿಚಾರ ಆಗಿರ್ಬೋದು, ಗ್ರಾಮೀಣದ ವಿಚಾರ ಆಗಿರ್ಬೋದು. ಒಂದಷ್ಟು ವಿಷಯ ವಿಚಾರಗಳ ಅನಾವರಣ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ. ಮೊದಲನೆಯ ವಿಚಾರ, ಕತ್ತಲೆಯಿಂದ ಬೆಳಕಿನೆಡೆಗೆ ಬಂದಂತ ಸೋಲಿಗರು. ಅಂದ್ರೆ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟದ ಕಟ್ಟ ಕಡೆಯ ಗ್ರಾಮ ಪಾಲಾರ್. ಈ ಸೋಲಿಗರ ಹಾಡು ಈವರೆಗೂ ವಿದ್ಯುತ್ ಸಂಪರ್ಕ ಇಲ್ಲದೆ ಅಂಧಕಾರದಲ್ಲಿ ಮುಳುಗಿತ್ತು. ಮಹದೇಶ್ವರ ಬೆಟ್ಟದ ಅರಣ್ಯದೊಳಗೆ ಎಪ್ಪತ್ತೈದಕ್ಕೂ ಹೆಚ್ಚು ಸೋಲಿಗರು ಇರುವ ಈ ಒಂದು ಹಾಡಿಗೆ ಸ್ವಾತಂತ್ರ್ಯ ಕೂಡ ದೊರೆತು ಎಪ್ಪತ್ತೆಂಟು ವರ್ಷದ ಬಳಿಕ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಲಾಗಿರುವಂಥದ್ದು. ಹಲವು ದಶಕಗಳಿಂದ ಸೀಮೆ ಎಣ್ಣೆ ದೀಪಗಳು ಮತ್ತು ಟಾರ್ಚ್ ದೀಪದೊಂದಿಗೆ ಕತ್ತಲೆಯಲ್ಲಿ ವಾಸ ಮಾಡ್ತಾ ಇದ್ದಂತ ಒಂದಲ್ಲ ಎರಡಲ್ಲ ಎಪ್ಪತ್ತೈದು ಮನೆಗಳನ್ನ ಹೊಂದಿರುವಂತ ಬುಡಕಟ್ಟು ಸಮುದಾಯ ಅಂತೂ ಇಂತೂ ಅಂತಿಮವಾಗಿ ವಿದ್ಯುತ್ ಸಂಪರ್ಕವನ್ನ ಪಡ್ಕೊಂಡಿದೆ. ಪಾಲಾರ್ ನದಿಯ ದಡದಲ್ಲಿರುವಂಥ ದಂತಚೋರ ವೀರಪ್ಪನ್ ಅಡಕುತಾಣಗಳಲ್ಲಿ ಒಂದಾದಂಥ ಹಾಡಿಗೆ ಆನೆಗಳು, ಸಾಂಬರ್, ಜಿಂಕೆ ಮತ್ತು ಇತರ ಪ್ರಾಣಿಗಳ ಹೆಚ್ಚಿನ ಸಂಚಾರ ಇರೋದ್ರಿಂದ ವನ್ಯಜೀವಿಗಳಿಗೆ ಅಪಾಯ ಆಗಬಹುದು ಅನ್ನೋ ಭಯದಿಂದ ಕಂಬಗಳನ್ನು ನಿರ್ಮಾಣ ಮಾಡೋದಿಕ್ಕೆ ಅಥವಾ ವಿದ್ಯುತ್ ತಂತಿಗಳನ್ನು ತರೋದಿಕ್ಕೆ ಅರಣ್ಯ ಇಲಾಖೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ರಿಂದ ಇಷ್ಟು ವರ್ಷಗಳ ಕಾಲ ವಿದ್ಯುತ್ ಸಂಪರ್ಕ ಲಭ್ಯ ಇರಲಿಲ್ಲ. ಸೇಲಂ ಜಿಲ್ಲೆಯ ಹತ್ತಿರದ ಗೋವಿಂದಪಾಡಿ ಮತ್ತು ಕೊಲ್ಲತ್ತೂರ್ ಗ್ರಾಮದಲ್ಲಿ ಅಥವಾ ವೀರಪ್ಪನ್ ಗ್ರಾಮವಾದಂಥ ಗೋಪಿನಾಥಂನಲ್ಲಿ ವಾಸ ಮಾಡ್ತಾ ಇದ್ದಂಥ ಸೋಲಿಗರ ಕುಟುಂಬಗಳು ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಸೀಮೆ ಎಣ್ಣೆಯನ್ನು ಖರೀದಿ ಮಾಡಬೇಕಾಗಿತ್ತು. ಶಿವರಾತ್ರಿ ಶುಭ ಘಳಿಗೆಯಲ್ಲಿ ಮಾದಪ್ಪ ನಮ್ಮ ಮೇಲೆ ದಯೆಯನ್ನ ತೋರಿದ್ದಾರೆ. ಹೀಗಾಗಿ ನಮ್ಮ ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕ ದೊರೆತಿದೆ. ಇನ್ನು ಮುಂದೆ ನಮ್ಮ ಮಕ್ಕಳು ಮತ್ತು ಸಹ ಗ್ರಾಮಸ್ಥರು ಸಂತೋಷವಾಗಿರ್ತೀವಿ ಅಂತ ಅಲ್ಲಿನ ಜನ ಹೇಳಿರುವಂಥದ್ದು. ಇನ್ನು ವಿದ್ಯುತ್ ಬಲ್ಬ್ಗಳು ಯಾವಾಗ ಬೇಕಾದರೂ ಬೆಳಗುತ್ತವೆ ಮತ್ತು ನಾವು ಸೀಮೆಎಣ್ಣೆ ದೀಪಗಳಿಗೆ ವಿದಾಯವನ್ನ ಹೇಳ್ಬೋದು ಅಂತ ಬುಡಕಟ್ಟು ಜನಾಂಗದ ಮಾದಮ್ಮ ಸಂತಸವನ್ನ ವ್ಯಕ್ತಪಡಿಸಿಕೊಂಡಿದ್ದಾರೆ.
ಇನ್ನು ವಿದ್ಯುತ್ ಪೂರೈಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ತನ್ನ ಕೆಲಸ ಬಿಟ್ಟು ಬಂದಿದ್ದಂತ ಮತ್ತೊಬ್ಬ ಗ್ರಾಮಸ್ಥರಾದಂಥ ಮುರುಗೇಶ್ ಕೂಡ ಮಾತನಾಡಿ, ಪ್ರತಿದಿನ ತಮ್ಮ ಹಾಡಿಗೆ ಬರುವ ಆನೆಗಳಿಂದ ರಕ್ಷಣೆಯನ್ನು ಮಾಡೋದಕ್ಕೆ ಬೀದಿ ದೀಪಗಳನ್ನು ಅಳವಡಿಸಬೇಕು ಅಂತ ಅವರು ಒತ್ತಾಯವನ್ನು ಮಾಡಿದ್ದಾರೆ. ಅನೇಕ ಬುಡಕಟ್ಟು ಗ್ರಾಮಗಳ ಅವರ ಸಂಬಂಧಿಕರು ಮತ್ತು ಸ್ನೇಹಿತರು ಹಾಡಿಯಲ್ಲಿ ಸಂಭ್ರಮವನ್ನು ಆಚರಿಸೋದಕ್ಕೆ ಒಟ್ಟುಗೂಡಿರುವಂಥದ್ದು. ಇನ್ನು ಈ ಪ್ರದೇಶದಲ್ಲಿ ಕತ್ತಲೆಯಲ್ಲಿ ಮುಳುಗಿರುವಂತಹ ಇಪ್ಪತ್ತ ಎರಡು ಬುಡಕಟ್ಟು ಗ್ರಾಮಗಳಿದ್ದು, ವಿದ್ಯುತ್ ಸರಬರಾಜು, ರಸ್ತೆಗಳು ಮತ್ತು ಕುಡಿಯುವ ನೀರಿನಂತಹ ಮೂಲಭೂತ ಸೌಲಭ್ಯಗಳಿರಲಿಲ್ಲ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ ಕಳೆದ ವರ್ಷ ಡಿಸೆಂಬರ್ನಲ್ಲಿ ನಲವತ್ತೊಂದು ಕೋಟಿ ರು ವೆಚ್ಚದಲ್ಲಿ ವಿದ್ಯುತ್ ಸರಬರಾಜನ್ನು ಒದಗಿಸೋದಕ್ಕೆ ಯೋಜನೆಯನ್ನ ಕೈಗೆತ್ತಿಕೊಳ್ತು. ಎಲ್ಲ ಎಪ್ಪತ್ತೈದು ಹಳ್ಳಿಗಳಿಗೆ ಭೂಗತ ವಿದ್ಯುತ್ ಕೇಬಲ್ಗಳನ್ನು ಹಾಕೋದಕ್ಕೆ ಅರಣ್ಯ ಅಧಿಕಾರಿಗಳನ್ನ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಸೆಸ್ಕಾಂನ ಮಾಜಿ ವ್ಯವಸ್ಥಾಪಕ ನಿರ್ದೇಶಕಿ ಜಿ ಶೀಲಾ ಅವರು ಹೇಳಿರುವಂಥದ್ದು. ಇನ್ನು ಎರಡನೇ ವಿಚಾರ ಏನಿದೆ ಅಂತ ನೋಡೋದಾದ್ರೆ, ತಲಕಾಡು ಗ್ರಾಮ ಪಂಚಾಯಿತಿ ಶೀಘ್ರವೇ ಪಟ್ಟಣ ಪಂಚಾಯಿತಿ ಆಗುತ್ತೆ ಅಂತ ಹೇಳ್ತಾ ಇರುವಂಥದ್ದು. ಮುಡುಕುತೊರೆ ಸೇರಿ ಮೂರು ಹಳ್ಳಿಗಳು ಹೊಸ ಪಂಚಾಯಿತಿಗೆ ಸೇರ್ಪಡೆಯಾಗಿರುವಂಥದ್ದು. ತಲಕಾಡು ಗ್ರಾಮ ಪಂಚಾಯಿತಿ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರುವಂತಹ ಸಾಧ್ಯತೆಗಳಿವೆ. ಈಗಾಗಲೇ ಕರ್ನಾಟಕ ಸರ್ಕಾರದ ಪೌರಾಡಳಿತ ಇಲಾಖೆಗೆ ಈ ಕುರಿತಂತೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಲಾಗಿದೆ. ಇದೇ ಮಾರ್ಚ್ ಏಳರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಲಿರುವಂತಹ ಬಜೆಟ್ನಲ್ಲಿ ಇದು ಘೋಷಣೆಯಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇವೆ. ಇನ್ನು ಒಡೆಯಾಂಡಹಳ್ಳಿ ಹಾಗೂ ಬಿ ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಟಿ ಬೆಟ್ಟಹಳ್ಳಿ, ಕುರುಬಾಳನ ಹುಂಡಿ ಗ್ರಾಮಗಳು ಸೇರ್ಪಡೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆಯನ್ನು ನಡೆಸ್ತಾ ಇದೆ. ಈ ಕುರಿತಂತೆ ತಲಕಾಡು ಗ್ರಾಮ ಪಂಚಾಯಿತಿಯಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ಕೇಳಿದೆ. ಇಲ್ಲಿನ ಗ್ರಾಮ ಪಂಚಾಯಿತಿ ಐದಾರು ತಿಂಗಳಿನಲ್ಲಿ ಕೊನೆಗೊಳ್ಳಲಿದ್ದು, ಯಥಾ ಪ್ರಕಾರ ಗ್ರಾಮ ಪಂಚಾಯಿತಿಗೆ ಚುನಾವಣೆ ನಡೆಯಲಿದೆ ಅಥವಾ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಲಿದೆ ಎಂಬ ಕುತೂಹಲ ಸ್ಥಳೀಯರಲ್ಲಿ ಮನೆ ಮಾಡಿದೆ.
ಇನ್ನು ತಲಕಾಡು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿಸೋದಕ್ಕೆ ಇಲಾಖಾವಾರು ಪ್ರಕ್ರಿಯೆ ಕೂಡ ನಡೆದಿದೆ. ಪ್ರಸ್ತುತ ಸರ್ಕಾರ ಮಂಡಿಸುವಂತ ಬಜೆಟ್ನಲ್ಲೇ ಇದು ಸಕಾರಗೊಳ್ಳುವಂತ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಪೌರಾಡಳಿತ ನಿರ್ದೇಶನಾಲಯದ ಸೂಚನೆ ಮೇರೆಗೆ ಇಲ್ಲಿನ ಗ್ರಾಮ ಪಂಚಾಯಿತಿ ಮತ್ತಷ್ಟು ಪೂರಕ ಮಾಹಿತಿ ದಾಖಲೆಗಳನ್ನು ಕೊಟ್ಟಿರುವಂಥದ್ದು. ರಾಜ್ಯ ಪೌರಾಡಳಿ ಪೌರಾಡಳಿತ ನಿರ್ದೇಶನಾಲಯಕ್ಕೆ ಪಂಚಾಯಿತಿ ಸಲ್ಲಿಸಿದಂಥ ಪ್ರಸ್ತಾವನೆಯಲ್ಲಿ ವಂಡೆಯಾಂಡಹಳ್ಳಿ ಹಾಗೂ ಬಿ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಟಿ ಬೆಟ್ಟಹಳ್ಳಿ, ಕುರುಬಾಳನಹುಂಡಿ ಗ್ರಾಮಗಳು ಸೇರ್ಪಡೆ ಮಾಡೋದಕ್ಕೆ ತಿಳಿಸಿದ್ರಿಂದ ಪ್ರಕ್ರಿಯೆ ಪೂರ್ಣಕ್ಕೆ ಇನ್ನಷ್ಟು ಪೂರಕ ದಾಖಲೆ ತುರ್ತಾಗಿ ಸಲ್ಲಿಸೋದಕ್ಕೆ ಜಿಲ್ಲಾ ನಗರ ಅಭಿವೃದ್ಧಿ ಕೋಶ ಜಿಲ್ಲಾ ಪಂಚಾಯತ್ ಸಿಇಒಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದರಂತೆಯೇ ಕೂರುಬಾಳನಹುಂಡಿ ಗ್ರಾಮದ ಜನಸಂಖ್ಯೆ ವಿಸ್ತೀರ್ಣಕ್ಕೆ ಅನುಗುಣವಾಗಿ ಜನಸಾಂದ್ರತೆಯನ್ನ ಪರಿಶೀಲನೆ ಮಾಡಿ ವರದಿಯನ್ನ ಸೇರ್ಪಡೆಗೊಂಡ ಬಳಿಕ ಗ್ರಾಮಗಳ ಗಡಿ ವಿವರಣೆ, ಸರ್ವೆ ನಂಬರ್ಗಳ ಸಹಿತ ಶೆಡ್ಯೂಲ್ ಬಿಎಡಿ ನಮೂದನೆ, ಕೃಷಿಯೇತರ ಚಟುವಟಿಕೆಗಳಲ್ಲಿ ಉದ್ಯೋಗ ಅವಕಾಶಗಳ ಸ್ಪಷ್ಟತೆ, ಮೇಲ್ದರ್ಜೆಗೆ ಅಗತ್ಯವಿರುವಂತಹ ಸರ್ವೆ ನಂಬರ್ಗಳ ಸಹಿತ ಭೂಮಿಯ ನಕ್ಷೆ ಸಿದ್ಧಪಡಿಸುವ ಪಡಿಸುವಂತೆ ಪಂಚಾಯಿತಿಗೆ ಸಲ್ಲಿಸಿರುವಂಥದ್ದು. ಇನ್ನು ನನೆಗುಂದ ಕಡಿತಕ್ಕೆ ಮರುಜೀವವನ್ನ ಕೊಟ್ಟಿದ್ದಾರೆ. ಎರಡು ಸಾವಿರದ ಆರರಿಂದಲೂ ಕೂಡ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಮಾಡೋದಿಕ್ಕೆ ಇಲ್ಲಿನ ಪಂಚಾಯಿತಿ ಸರ್ವಾನುಮತದ ನಿರ್ಣಯವನ್ನ ಕೈಗೊಂಡು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ರು ಕೂಡ ಇಚ್ಛಾಶಕ್ತಿ ಕೊರತೆಯಿಂದ ಹಲವು ವರ್ಷಗಳಿಂದ ಸರ್ಕಾರ ಮುಂದೂಡುತ್ತಲೇ ಬಂದಿತ್ತು. ಆದರೆ ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ ಎಚ್ ಸಿ ಮಹದೇವಪ್ಪ ಸೇರಿದಂತೆ ಜಿಲ್ಲೆಯ ರಾಜಕಾರಣದಲ್ಲಿರುವಂತಹ ದಿಗ್ಗಜರೇ ರಾಜ್ಯದ ಆಕಾರದ ಚುಕ್ಕಾಣಿಯನ್ನು ಹಿಡಿದಿರೋದ್ರಿಂದ ತಲಕಾಡು ಪಟ್ಟಣ ಪಂಚಾಯಿತಿ ದರ್ಜೆಗೆ ಏರಲಿದೆ ಅನ್ನೋ ವಿಶ್ವಾಸ ಕೂಡ ಸ್ಥಳೀಯರಲ್ಲಿ ಹೆಚ್ಚಾಗಿದೆ. ಇದೆಲ್ಲವೂ ಕೂಡ ಮಾರ್ಚ್ ಏಳರಂದು ಬಜೆಟ್ನ ನಂತರ ಅಂತಿಮ ಕೂಡ ಆಗಬಹುದು.
ಇನ್ನು ಮೂರನೇ ವಿಷಯ, ಇತ್ತೀಚಿನ ದಿನಗಳಲ್ಲಂತೂ ಕೆಲವು ಮಕ್ಕಳು ವಯಸ್ಸಾದಂಥ ಹೆತ್ತ ತಂದೆ ತಾಯಿಯರನ್ನ ವೃದ್ಧಾಶ್ರಮಕ್ಕೆ ಕಳಿಸೋದು, ಮನೆ ಬಿಟ್ಟು ಹೊರಗೆ ಹಾಕೋದು ಸೇರಿದಂತೆ ಹೆತ್ತವರ ಮನಸ್ಸನ್ನ ನೋಯಿಸುವ ಕೆಲಸವೇ ಮಾಡ್ತಾ ಇದ್ದಾರೆ. ಅದು ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ ಕೂಡ. ಆದರೆ ಬೆಳಗಾವಿಯಲ್ಲಿ ಕಾಣಿಸಿದ ದೇವರಿಗಿಂತ ಕಾಣಿಸದ ದೇವರಿಗಿಂತ ಕಾಣುವ ತಂದೆ ತಾಯಿನೇ ಶ್ರೇಷ್ಠ. ಅಪ್ಪ ಅಮ್ಮ ದೇವರಿಗೆ ಸಮಾನ. ಜನ್ಮ ಕೊಟ್ಟು ಸಾಕಿ ಬೆಳೆಸಿದ ತಂದೆ ತಾಯಿಗೆ ಏನೋ ಕೊಟ್ಟರು ಕೂಡ ಅವರ ಋಣವನ್ನ ತೀರಿಸೋದಕ್ಕೆ ಆಗೋದಿಲ್ಲ. ಪ್ರತ್ಯಕ್ಷ ದೇವರಾದಂಥ ತಂದೆ ತಾಯಿಯನ್ನ ಬಿಟ್ಟು ದೇವರು ಗುಡಿ ಗೋಪುರಗಳನ್ನ ಸುತ್ತಾ ಇರ್ತೀವಿ. ಭೂಮಿ ತಾಯಿಗಿಂತ ತಾಯಿಯೇ ಶ್ರೇಷ್ಠ. ತಂದೆಯು ಆಕಾಶಕ್ಕಿಂತಲೂ ಎತ್ತರವಾದವರು. ನೀವು ನಿಮ್ಮ ಹೆತ್ತವರಿಗೆ ಒಮ್ಮೆ ನಮಸ್ಕರಿಸಿದ್ರೆ ಹಸುವನ್ನ ದಾನ ಮಾಡಿದ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಈ ಸಂಗತಿಯನ್ನ ಭವಿಷ್ಯದ ಪೀಳಿಗೆಗೆ ನೆನಪಿಸುವುದಕ್ಕೋಸ್ಕರ ಶಾಲೆಯೊಂದರಲ್ಲಿ ಒಂದು ವಿನೂತನ ಕಾರ್ಯಕ್ರಮವನ್ನ ಕೈಗೊಂಡಿದ್ರು. ಶಾಲೆಯ ಮೈದಾನದಲ್ಲಿ ಎಲ್ಲಾ ಮಕ್ಕಳ ತಂದೆ ತಾಯಿಗಳನ್ನ ಕುರ್ಚಿಗಳ ಮೇಲೆ ಸಾಲಾಗಿ ಕೂರಿಸಿ ಮಕ್ಕಳು ತಮ್ಮ ತಮ್ಮ ತಂದೆ ತಾಯಿಯರ ಪಾದಪೂಜೆಯನ್ನ ಮಾಡಿದ್ರು. ತಟ್ಟೆಯಲ್ಲಿ ತಂದೆ ತಾಯಿಯರ ಪಾದಗಳನ್ನ ಇರಿಸಿ ಆ ಪಾದಗಳನ್ನ ತೊಳೆದು ಅರಿಶಿಣ ಕುಂಕುಮ ಹಚ್ಚಿ ಆರತಿಯನ್ನ ಬೆಳಗಿ ತಂದೆ ತಾಯಿಯರ ಪಾದಗಳಿಗೆ ಪೂಜೆಯನ್ನ ಸಲ್ಲಿಸಿ ನಮಸ್ಕರಿಸಿರುವಂಥದ್ದು ಬೆಳಗಾವಿಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಆ ಒಂದು ಶಾಲೆಯಲ್ಲಿ ಈ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಶಾಲೆಯಲ್ಲಿ ಓದ್ತಾ ಇರುವಂಥ ಎಲ್ಲ ಮಕ್ಕಳ ಕೈಯಿಂದ ಅವರ ತಂದೆ ತಾಯಿಗೆ ಪಾದ ಪೂಜೆಯನ್ನ ಮಾಡಿಸಿರುವಂಥದ್ದು.
ಹದಿನೆಂಟು ವರ್ಷ ದೇಶ ಸೇವೆಯನ್ನ ಮಾಡಿ ನಿವೃತ್ತಿ ಬಳಿಕ ಕೃಷಿಯಲ್ಲಿ ಯಶಸ್ಸನ್ನ ಕಂಡಿದ್ದಾರೆ ಇಲ್ಲೊಬ್ರು ಮಾಜಿ ಸೈನಿಕರು. ಒಂದು ಎಕರೆಗೆ ಐನೂರು ಕಂಬಗಳನ್ನ ಹಾಕಿ ಒಂದು ಕಂಬಕ್ಕೆ ನಾಲ್ಕು ಗಿಡಗಳಂತೆ ಎರಡು ಸಾವಿರ ಗಿಡವನ್ನ ನೆಟ್ಟಿದ್ದಾರೆ. ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ಎಂಟು ಅಡಿ ದೂರ ಇರಬೇಕು, ಒಂದು ಸಾಲಿನಿಂದ ಮತ್ತೊಂದು ಸಾಲಿಗೆ ಹತ್ತು ಅಡಿ ಅಗಲ ಇರಬೇಕು ಅಂತ ಗೋಪಾಲಕೃಷ್ಣ ಕಾಚೋಡ್ ಹೇಳ್ತಾರೆ. ಅವರು ಹದಿನೆಂಟು ವರ್ಷಗಳ ಕಾಲ ದೇಶ ಸೇವೆಯನ್ನ ಮಾಡಿದವರು. ಆರ್ಟಿಲರಿ ಕಮಾಂಡೋ ಸರ್ವಿಸ್ ಅನ್ನ ಮಾಡಿ ನಿವೃತ್ತಿಯಾದವರು. ದೇಶ ಸೇವೆಯನ್ನ ಮಾಡಿ ನಿವೃತ್ತಿಯಾದರೂ ವಿಶ್ರಾಂತ ಜೀವನಕ್ಕೆ ಒಗ್ಗಿಕೊಳ್ಳಲಿಲ್ಲ ಇವರು. ಜೈ ಜವಾನ್ ಜೈ ಕಿಸಾನ್ ಅನ್ನೋ ವಾಕ್ಯವನ್ನ ಜೀವನದಲ್ಲಿ ಪಾಲಿಸ್ಕೊಂಡು ಸರ್ಕಾರ ನೀಡಿದ ಭೂಮಿಯಲ್ಲೇ ಕೃಷಿಯನ್ನ ಮಾಡಿ ಸೈ ಅಂತ ಅನ್ಸ್ಕೊಂಡಿದ್ದಾರೆ. ಇವರು ಬೆಳೆದ ಹಣ್ಣುಗಳು ದುಬೈ ರಾಷ್ಟ್ರಗಳಿಗೆ ಮಾರಾಟ ಆಗ್ತಾ ಇವೆ. ತಮ್ಮ ಡ್ರ್ಯಾಗನ್ ಫ್ರೂಟ್ ತೋಟದಲ್ಲಿ ಗಿಡಗಳ ಆರೈಕೆ ಮಾಡ್ತಾ ಇರುವಂತ ಇವರು ಗೋಪಾಲಕೃಷ್ಣ ಕಾಚೋಡು. ಉಜಿರೆಯ ನಿವಾಸಿಯಾಗಿರುವಂತ ಇವರು ಹದಿನೆಂಟು ವರ್ಷಗಳ ಕಾಲ ಭಾರತೀಯ ಭೂಸೇನೆಯಲ್ಲಿ ಸೇವೆಯನ್ನ ಸಲ್ಲಿಸಿ ನಿವೃತ್ತಿಯಾಗಿ ಸದ್ಯ ಕೃಷಿಯಲ್ಲಿ ಖುಷಿಯನ್ನ ಕಂಡಿದ್ದಾರೆ. ನಡ ಗ್ರಾಮದಲ್ಲಿ ಸದ್ಯ ಒಂದು ಎಕರೆ ಭೂಮಿಯಲ್ಲಿ ಡ್ರ್ಯಾಗನ್ ಫ್ರೂಟ್ ಅನ್ನ ಬೆಳೀತಾ ಇದ್ದಾರೆ. ಒಂದು ಎಕರೆಗೆ ಐನೂರು ಕಂಬಗಳನ್ನ ಹಾಕಿ ಒಂದು ಕಂಬಕ್ಕೆ ನಾಲ್ಕು ಗಿಡಗಳಂತೆ ಎರಡು ಸಾವಿರ ಗಿಡಗಳನ್ನು ನೆಟ್ಟಿದ್ದಾರೆ. ಮಾಜಿ ಸೈನಿಕರು ನಿವೃತ್ತಿಯಾದ ಬಳಿಕ ಒಂದು ಎಕರೆ ಜಮೀನಿನಲ್ಲಿ ಡ್ರ್ಯಾಗನ್ ಫ್ರೂಟ್ ಅನ್ನ ಬೆಳೆದು ಖುಷಿಯನ್ನ ಕಾಣ್ತಾ ಇರುವಂಥದ್ದು. ಕಾಯಕವೇ ಕೈಲಾಸ, ಜೈ ಜವಾನ್ ಜೈ ಕಿಸಾನ್ ಅನ್ನೋ ಒಂದು ಮಾತನ್ನ ತಮ್ಮ ಜೀವನದಲ್ಲಿ ಪಾಲಿಸಿಕೊಂಡು ಬಂದಂತವ್ರು ಇವರು. ಎಸ್ ಇನ್ನ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಭಾರೀ ದನಗಳ ಜಾತ್ರೆಯನ್ನ ಏರ್ಪಾಡು ಮಾಡಿದ್ರು. ಈ ಜಾತ್ರೆಗೆ ಈಗಾಗಲೇ ಬರೋಬ್ಬರಿ ಒಂದು ಸಾವಿರಕ್ಕೂ ಹೆಚ್ಚು ಜೊತೆ ದನಗಳು ಭಾಗಿಯಾಗಿದ್ವು. ಅದರಲ್ಲಿ ಈ ರಾಮ ಲಕ್ಷ್ಮಣ ಅನ್ನೋ ದನಗಳು ಕೂಡ ಭಾಗಿಯಾಗಿತ್ತು. ಇದು ಈ ಬಾರಿಯ ವಿಶೇಷತೆ ಕೂಡ ಆಗಿದೆ. ಈ ಬೆಟ್ಟದಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ದನಗಳ ಜಾತ್ರೆಯನ್ನ ಏರ್ಪಡಿಸಿದ್ರು.
ಈ ಜಾತ್ರೆಗೆ ಈಗಾಗಲೇ ಅತಿ ಹೆಚ್ಚು ದನಗಳು ಕೂಡ ಭಾಗಿಯಾಗಿದ್ವು. ಈ ರಾಮ ಲಕ್ಷ್ಮಣ ಅನ್ನೋ ದನಗಳು ಭಾಗಿಯಾಗಿದ್ದು ಒಂದು ರೀತಿ ವಿಶೇಷ. ಅವರಿಬ್ರು ತ್ರೇತಾಯುಗದ ರಾಮ ಲಕ್ಷ್ಮಣ ಅಲ್ಲ, ಆದರೆ ಈ ಕಲಿಯುಗದಲ್ಲಿ ಡಿಫರೆಂಟ್ ಆಗಿರೋ ಈ ರಾಮ ಲಕ್ಷ್ಮಣ ಜಾತ್ರೆಯೊಂದಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ ರಾಮ ಲಕ್ಷ್ಮಣರನ್ನ ಕಂಡ ಜಾತ್ರೆ ಜನ ಅವರನ್ನ ನೋಡೋದಕ್ಕೆ ತಂಡೋಪತಂಡವಾಗಿ ಬಂದಿದ್ರು ಅಂತ ಕೂಡ ಅಲ್ಲಿನ ಜಾತ್ರಾ ಸಮಿತಿಯವರು ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಇನ್ನು ಗ್ರಾಮೀಣ ಕರ್ನಾಟಕದಲ್ಲಿರುವಂಥ ಆರನೇ ವಿಚಾರ ಬಂದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಮೂಲಕ ಪಾದಯಾತ್ರೆ ನಡೆಸ್ತಾ ಇರುವಂಥ ಅಜ್ಜಿಯ ದೇಶಪ್ರೇಮ ಮತ್ತು ಭಕ್ತಿಯ ವಿಷ ವಿಚಾರ ಇದು. ಪಾದಯಾತ್ರೆ ಮೂಲಕ ಈ ಒಬ್ರು ಅಜ್ಜಿ ದೇಶಪ್ರೇಮ ಮತ್ತು ಭಕ್ತಿಯನ್ನ ಕಂಡು ಜನರು ಬೆರ್ಗಾಗಿ ಹೋಗಿದ್ದಾರೆ. ಮಹಾಶಿವರಾತ್ರಿ ಹತ್ರ ಬಂತು ಅಂದ್ರೆ ರಾಜ್ಯ ಸೇರಿದಂತೆ ದೇಶದ ವಿವಿಧ ಭಾಗಗಳಿಂದ ಜನ ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನ ಬರ್ತಾರೆ. ಆದ್ರೆ ಇಲ್ಲೊಂದು ಶತಾಯುಷಿ ಅಜ್ಜಿ ದೇಶ ಕಾಯೋ ಯೋಧರು ದೇಶ ಪ್ರೇಮಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಅಜ್ಜಿ ಯಾರು, ಎಲ್ಲಿಂದ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ, ಈ ಅಜ್ಜಿ ನೂರ ಮೂರು ವರ್ಷದ ಶತಾಯುಷಿ ಅಜ್ಜಿ.
ತುಮಕೂರು ಜಿಲ್ಲೆಯ ತಿಪಟೂರಿನಿಂದ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಪಡೆಯೋದಿಕ್ಕೆ ಪಾದಯಾತ್ರೆಯನ್ನ ನಡೆಸಿದ್ರು. ತಿಪಟೂರು ಮೂಲದ ಪಾರ್ವತಮ್ಮ ಎಂಬ ಈ ಅಜ್ಜಿ ದೇಶದ ಗಡಿ ಕಾಯುವ ಯೋಧರು ತಮ್ಮ ಕುಟುಂಬ ಮತ್ತು ಬಂಧು ಬಳಗವನ್ನ ಬಿಟ್ಟು ದೇಶದ ರಕ್ಷಣೆಗೆ ಜೀವವನ್ನ ಮೀಸಲಾಗಿಟ್ಟಿರೋದ್ರಿಂದ ಅವರ ಒಳಿತಿಗಾಗಿ ಈ ಸತಾಯುಷಿ ಅಜ್ಜಿ ಈ ಪಾದಯಾತ್ರೆಯನ್ನ ನಡೆಸಿದಿರಿ, ಅವ್ರಿಗೆ ಒಳ್ಳೇದಾಗಬೇಕು, ನಮ್ಮ ದೇಶವನ್ನ ಕಾಯ್ತಾ ಇರುವಂತ ಸೈನಿಕರಿಗೆ ಯೋಧರಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ನಾನು ಪಾದಯಾತ್ರೆಯನ್ನ ಮಾಡ್ತಾ ಇರುವಂಥದ್ದು ಅಂತ ಇವ್ರು ಹೇಳಿದಂಥದ್ದು. ಹೊಸಕೋಟೆ ನಗರವು ದಿನೇ ದಿನೇ ಬೃಹತ್ ಆಕಾರದಲ್ಲಿ ಬೆಳೀತಾ ಇದೆ. ನಗರದ ಬೆಳವಣಿಗೆಗೆ ತಕ್ಕಂತೆ ಸೂಕ್ತವಾದಂಥ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ನಗರದ ಸೌಂದರ್ಯಕ್ಕೆ ಧಕ್ಕೆಯಾಗುವ ಜೊತೆಗೆ ನಿವಾಸಿಗಳ ಆರೋಗ್ಯದ ಮೇಲೆಯೂ ಕೂಡ ಕೆಟ್ಟ ಪರಿಣಾಮವನ್ನ ಬೀರ್ತಾ ಇದೆ. ನಗರದಲ್ಲಿ ಒಟ್ಟು ಮೂವತ್ತ ಒಂದು ವಾರ್ಡ್ಗಳಿವೆ. ಬಹುತೇಕ ವಾರ್ಡ್ಗಳಲ್ಲಿ ಸೂಕ್ತವಾದಂಥ ಚರಂಡಿ ವ್ಯವಸ್ಥೆ ಇಲ್ಲದೆ ಗಬ್ಬೆದ್ದು ನಾರ್ತಾ ಇದೆ. ನಗರದಲ್ಲಿ ಬಹುತೇಕ ವಾರ್ಡ್ಗಳಲ್ಲಿ ಚರಂಡಿಗಳು ಸಂಪೂರ್ಣವಾಗಿ ಹಾಳಾಗಿದೆ. ಕೆಲವೆಡೆ ಮುಚ್ಚಿ ಹೋಗಿರುವಂಥದ್ದಿದೆ. ಇದರಿಂದ ಚರಂಡಿ ಕೊಳಚೆ ಎಲ್ಲೆಂದರಲ್ಲಿ ಹರಿತಾ ಇದೆ, ಗಲೀಜು ತಾಂಡವ ಆಡ್ತಾ ಇದೆ. ಮಳೆ ಬಂದ್ರೆ ಮಳೆ ನೀರು ರಸ್ತೆ ಮೇಲೇನೆ ಹರಿತಾ ಇರುವಂಥದ್ದು. ವಾಹನ ಸವಾರರಿಗೆ ಮತ್ತು ಪಾದಚಾರಿಗಳಿಗೆ ತೀವ್ರ ತೊಂದರೆ ಉಂಟಾಗ್ತಾ ಇದೆ. ಇದರಿಂದ ಮಳೆಗಾಲವನ್ನು ಹೊರತುಪಡಿಸಿ ಇತರೆ ಸಂದರ್ಭದಲ್ಲಿ ಅಷ್ಟೇನು ಸಮಸ್ಯೆ ಇಲ್ಲದಿದ್ರೂ ಕೂಡ ಮಳೆಗಾಲದಲ್ಲಿ ಮಾತ್ರ ನಾಗರಿಕರು ತೀವ್ರ ತೊಂದರೆಯನ್ನ ಎದುರಿಸ್ತಾ ಇದ್ದಾರೆ. ಒಮ್ಮೊಮ್ಮೆ ರಸ್ತೆಗಳಲ್ಲಿ ನೀರು ಹರಿದು ಚರಂಡಿಗಳಲ್ಲಿ ಇರುವ ಕಸವನ್ನೆಲ್ಲ ರಸ್ತೆಗೆ ತಂದು ಎಸೆಯುತ್ತೆ. ಅಸಹ್ಯಕರ ವಾತಾವರಣ ನಿರ್ಮಾಣವನ್ನ ಮಾಡ್ತಾ ಇದೆ. ಈ ಕುರಿತು ಹಲವು ಬಾರಿ ನಗರಸಭೆಗೆ ದೂರನ್ನ ನೀಡ್ಲಾ ಕೊಟ್ಟಿದ್ರು ಕೂಡ ಅವರು ತಾತ್ಕಾಲಿಕವಾಗಿ ಸಮಸ್ಯೆಯನ್ನ ಪರಿಹರಿಸ್ತಾ ಇದ್ದಾರೆ ವಿನಃ ಅದಕ್ಕೊಂದು ಶಾಶ್ವತವಾದಂಥ ಪರಿಹಾರವನ್ನ ಕಂಡುಕೊಡುವಲ್ಲಿ ವಿಫಲರಾಗಿದ್ದಾರೆ ಎನ್ನುವುದು ಸ್ಥಳೀಯರ ದೂರು.
ಮಳೆಗಾಲ ಬರುವ ವೇಳೆಗೆ ಸಮಸ್ಯೆಯನ್ನ ಪರಿಹರಿಸುವ ಕುರಿತು ಸ್ಥಳೀಯ ಜನಪ್ರತಿನಿಧಿ ಜನಪ್ರತಿನಿಧಿಗಳು ಮತ್ತು ನಗರಸಭೆಯ ಅಧಿಕಾರಿಗಳು ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ನಾಗರಿಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಗರ ಅಭಿವೃದ್ಧಿಗೆ ಈ ಹಿಂದಿನ ಬಿಜೆಪಿ ಸರ್ಕಾರ ಅರವತ್ತು ಕೋಟಿಯನ್ನ ಬಿಡುಗಡೆ ಮಾಡಿತು. ಆದ್ರೆ ಅದು ಕಾಮಗಾರಿ ಆರಂಭವಾಗ್ತಾ ಇದ್ದಂತೆ ಸ್ಥಗಿತಗೊಳ್ತು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದಂತೆ ಅನುದಾನ ಸ್ಥಗಿತವಾಗಿ ಕಾಮಗಾರಿ ಆರಂಭದಲ್ಲೇ ಅಂತ್ಯಗೊಳ್ತು. ನಗರ ಯೋಜನೆಯಡಿ ಹೆಚ್ಚು ಹಣ ನೀಡುವ ಮೂಲಕ ನಗರದ ಚರಂಡಿ ವ್ಯವಸ್ಥೆಯನ್ನ ಸರಿಪಡಿಸಬೇಕು ಅಂತ ಹೇಳಿ ಅಲ್ಲಿನ ಸ್ಥಳೀಯರು ಕೇಳಿಕೊಂಡಿರುವಂಥದ್ದು. ಇನ್ನು ನಮ್ಮ ಗ್ರಾಮೀಣ ಕರ್ನಾಟಕದ ಕೊನೆಯ ವಿಚಾರ ಸುದ್ದಿ ಏನಿದೆ ಅಂತ ನೋಡೋದಾದ್ರೆ, ಕೃಷ್ಣ, ಮಲಪ್ರಭಾ, ಘಟಪ್ರಭಾ ನದಿಗಳು ಆ ಒಂದು ಭಾಗದ ಜನರ ಜೀವನಾಡಿ ಅಂತಾನೆ ಹೇಳ್ಬೋದು. ಆದ್ರೆ ಅದೇ ಜನರು ಅವುಗಳನ್ನ ಕಲುಷಿತಗೊಳಿಸ್ತಾ ಇದ್ದಾರೆ. ಅದನ್ನ ತಡಿಬೇಕಾಗಿದ್ದಂಥ ಅಧಿಕಾರಿಗಳು ಕಂಡು ಕೂಡ ಕಾಣದಂತ ಇದ್ದಾರೆ. ಕೊಳಚೆ ನೀರು, ಕಾರ್ಖಾನೆಗಳ ತ್ಯಾಜ್ಯ, ಕಟ್ಟಡಗಳ ತ್ಯಾಜ್ಯ, ರಾಶಿ ರಾಶಿ ಬಟ್ಟೆಗಳು ನದಿ ನೀರನ್ನ ಕಲುಷಿತಗೊಳಿಸ್ತಾ ಇವೆ. ಅದೇ ನೀರನ್ನ ನದಿ ತೀರದ ನೂರಾರು ನಗರ, ಪಟ್ಟಣ, ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಮೂಲ ಆಗಿದೆ. ಇಳಕಲ್, ಹುನಗುಂದ, ಬಾದಾಮಿ ಸೇರಿದಂತೆ ಹಲವು ಪಟ್ಟಣ ಗ್ರಾಮಗಳಿಗೆ ಕುಡಿಯುವ ನೀರನ್ನ ಎರಡೂ ನದಿಗಳಿಂದ ಸರಬರಾಜನ್ನ ಮಾಡಲಾಗ್ತಾ ಇದೆ. ಮಳೆ ಬಂದ್ರೆ ಮಳೆ ನೀರು ರಸ್ತೆ ಮೇಲೇನೆ ಕೊಳಚೆ ನೀರು ಹರಿತಾ ಇರು ಹರಿತಾ ಇರುತ್ತೆ. ಒಂದು ಏನು ಈ ಮೂರೂ ನದಿಗಳು ಈ ಏನು ಈ ಮೂರೂ ನದಿಗಳ ನೀರನ್ನ ಕುಡಿಯುವ ಮೂಲ ಆಗಿದೆ ಆ ಒಂದು ಜನಗಳಿಗೆ. ಹಾಗಾಗಿ ಆ ಒಂದು ನೀರನ್ನ ಶುದ್ಧೀಕರಿಸಿ ಅಲ್ಲಿರುವಂತ ಜನಗಳಿಗೆ ಒಂದು ಒಳ್ಳೆಯ ಕುಡಿಯೋ ನೀರಿನ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಅವ್ರು ಕೇಳ್ಕೊಂಡಿರುವಂಥದ್ದು. ಎಷ್ಟೊಂದು ರಾಶಿ ರಾಶಿ ಕಸ ಕಸಗಳೆಲ್ಲ ಬಿದ್ದು ಅದು ಮಲಿನ ಆಗ್ತಾ ಇದೆ. ಆ ಒಂದು ಕುಡಿಯುವ ನೀರಿನ ಒಂದು ಏನು ಆದ್ಯತೆ ಇದೆ ಅದನ್ನ ಕಳ್ಕೋತಾ ಇದೆ. ಕೃಷ್ಣ ಆಗಿರ್ಬೋದು, ಘಟಪ್ರಭಾ ಆಗಿರ್ಬೋದು, ಮಲಪ್ರಭಾ ಆಗಿರ್ಬೋದು, ಈ ರೀತಿಯಾಗೆಲ್ಲ ತೊಂದರೆ ಆಗ್ತಾ ಇದ್ರು ಕೂಡ ಅದನ್ನ ಆ ರೀತಿ ಅವ್ಯವಸ್ಥೆಗೊಳಿಸ್ತಾ ಇರುವಂತದ್ದು ಕೂಡ ಸಾರ್ವಜನಿಕರ ತಪ್ಪು ಆಗಿದೆ. ಜೊತೆಗೆ ಅದೆಲ್ಲವನ್ನ ಕೂಡ ನೋಡಿನೂ ಏನನ್ನೂ ಮಾಡದೇ ಇರೋ ರೀತಿ ಅಲ್ಲಿನ ಅಧಿಕಾರಿಗಳಿರೋದು ಇನ್ನೊಂದು ರೀತಿಯ ದುರಂತ ಅಂತಾನೆ ಹೇಳ್ತಾ ಇದ್ದಾರೆ.
ಇನ್ನು ಕೃಷ್ಣಾ ಮಲಪ್ರಭಾ ನದಿ ದಡದಲ್ಲಿಯೇ ಮಲಮೂತ್ರ ವಿಸರ್ಜನೆ ಮಾಡ್ತಾ ಇರ್ತಾರೆ. ರಥಬೀದಿ ಬಳಿಯ ಕೃಷ್ಣಾ ನದಿಯ ದಡಮೂಲ ದಡದಲ್ಲಿ ಮಲಮೂತ್ರ ವಿಸರ್ಜನೆ ಒಂದು ರೀತಿ ತಾಣ ಆಗೋಗಿದೆ. ಅದಕ್ಕೆ ಪ್ಲಾಸ್ಟಿಕ್ ಬಾಟಲ್ಗಳು ನದಿಯ ದಡದಲ್ಲಿ ಬಿದ್ದಿವೆ. ಕೆಲವು ಕಡೆ ನದಿಯ ದಡ ಗಬ್ಬೆದ್ದು ನಾರ್ತಾ ಇದೆ. ಪುಣ್ಯ ಸ್ನಾನ ಮಾಡಿದಂತ ಭಕ್ತರು ನದಿಯಲ್ಲೇ ಬಟ್ಟೆಯನ್ನ ಬಿಡ್ತಾ ಇದ್ದಾರೆ. ಆ ರೀತಿ ಬಿಡಬಾರ್ದು ಅಂತ ಹೇಳಿದ್ದಾರೆ. ಯಾರು ತ್ಯಾಜ್ಯ ವಸ್ತುಗಳನ್ನ ನದಿಗೆ ಎಸಿಬಾರ್ದು ಅಂತ ನಾಮಫಲಕವನ್ನ ಮಂಡಳಿ ನದಿಯ ದಡದಲ್ಲಿ ಹಾಕಿದ್ದಾರೆ. ಇನ್ನು ದೀರ್ಘದಂಡ ನಮಸ್ಕಾರ ಹಾಕುವಂತ ಭಕ್ತರು, ಜಳಕಕ್ಕೆ ಬಂದಂತ ಭಕ್ತರು ಬಟ್ಟೆಗಳನ್ನ ನದಿಯಲ್ಲೇ ಬಿಡ್ತಾ ಇದ್ದಾರೆ. ವಿವಿಧ ಧಾರ್ಮಿಕ ಆಚರಣೆಗಳ ಮೂಲಕ ನದಿಗೆ ಭಕ್ತರು ಬಿಟ್ಟ ಬಟ್ಟೆಗಳು ನದಿ ಇಳಿಮುಖಗೊಳ್ತಾ ಇದ್ದಂತೆ ದರ್ಶನವಾಗ್ತಾ ಇವೆ. ನದಿಯ ದಡಕ್ಕೆ ಕಾಲಿಡದಂತೆ ಬಟ್ಟೆಗಳು ಭಗ್ನಗೊಂಡು ಮೂರ್ತಿಗಳ ಭಾವಚಿತ್ರಕ್ಕೆ ಬಿದ್ದಿರುತ್ತವೆ. ದುರ್ಗವ್ವ, ದ್ಯಾಮವ್ವ ಮುಂತಾದ ದೇವರ ಪಲ್ಲಕ್ಕಿಯೊಂದಿಗೆ ಆಗಮಿಸುವಂತ ಭಕ್ತರು ನದಿಯ ದಂಡೆಯಲ್ಲಿ ವಿವಿಧ ಧಾರ್ಮಿಕ ಕ್ರಿಯೆಗಳನ್ನ ನೆರವೇರಿಸಿ ನದಿಗೆ ವಿವಿಧ ವಸ್ತುಗಳನ್ನ ಬಿಡ್ತಾ ಇರ್ತಾರೆ. ಗಣೇಶೋತ್ಸವದ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮದ ಜನರು ಗಣೇಶ ಮೂರ್ತಿಗಳನ್ನ ನದಿಗಳಲ್ಲಿ ವಿಸರ್ಜನೆ ಮಾಡ್ತಾರೆ. ನದಿಗೆ ಬಟ್ಟೆಗಳನ್ನ ಬಿಟ್ರೆ ದಂಡವನ್ನ ವಿಧಿಸಲಾಗುತ್ತೆ ಅಂತ ಹೇಳಿ ನಾಮಫಲಕವನ್ನ ಹಾಕಿದ್ದಾರೆ. ಆದ್ರೆ ಇಲ್ಲಿಯವರೆಗೆ ಯಾರಿಗೂ ಕೂಡ ದಂಡವನ್ನ ವಿಧಿಸಿಲ್ಲ. ಕೂಡಲ ಸಂಗಮ ಅಭಿವೃದ್ಧಿಯ ಮಂಡಳಿಯು ನದಿಯಲ್ಲಿ ಬಟ್ಟೆಗಳನ್ನ ಬಿಡದಂತೆ ತಡೆಯೋದಕ್ಕೆ ಭದ್ರತಾ ಸಿಬ್ಬಂದಿಯನ್ನ ನೇಮಕ ಮಾಡಿದ್ದಾರೆ. ಭದ್ರತಾ ಸಿಬ್ಬಂದಿಯು ಈ ಕಾರ್ಯಕ್ರಮವನ್ನ ಸರಿಯಾಗಿ ಮಾಡದೇ ಇರೋದ್ರಿಂದ ರಾಶಿ ರಾಶಿ ಬಟ್ಟೆಗಳು ನದಿಯ ಒಡಲನ್ನ ಸೇರ್ತಾ ಇವೆ. ಲೋಕಸಭಾ ಚುನಾವಣೆಗೂ ಮುಂಚೆ ಜಿಲ್ಲಾಧಿಕಾರಿ ಜಾನಕಿ ಕೃಷ್ಣ ನದಿ ಸ್ವಚ್ಛತೆಗಾಗಿ ಆಗ ಉಪ ವಿಭಾಗ ಉಪ ವಿಭಾಗ ಅಧಿಕಾರಿಯಾಗಿದ್ದಂತ ಶ್ವೇತಾ ಬೀಡ್ಕರ್ ಅವರಿಗೆ ಸೂಚನೆಯನ್ನ ಕೊಟ್ಟಿದ್ರು. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ನದಿಯ ಸ್ವಚ್ಛತೆ ಅರಿವು ಮೂಡಿಸೋದ್ರ ಜೊತೆಗೆ ಸ್ವಚ್ಛತಾ ಕಾರ್ಯ ಮಾಡುವ ಯೋಜನೆಯನ್ನ ಕೂಡ ರೂಪಿಸಿದ್ರು. ಆದ್ರೆ ಈ ಒಂದು ಯೋಜನೆ ಜಾರಿಗೆನೆ ಬರಲಿಲ್ಲ. ಈ ರೀತಿಯಾಗಿ ಆ ಮೂರೂ ನದಿಗಳು ಕಲುಷಿತಗೊಳ್ತಾ ಇರುವಂಥದ್ದು. ಆದಷ್ಟು ಅಲ್ಲಿಗೆ ಹೋಗುವಂತ ಭಕ್ತರಾಗಿರ್ಬೋದು, ಅಲ್ಲಿ ವಾಸ ಮಾಡುವಂತ ಸಾರ್ವಜನಿಕರಾಗಿರ್ಬೋದು, ಆ ಒಂದು ಜಾಗವನ್ನ ಸ್ವಚ್ಛವಾಗಿ ಇಟ್ಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಯಾವುದೇ ರೀತಿ ಕಲುಷಿತವಾದಂಥ ವಸ್ತುಗಳನ್ನ ಅಲ್ಲಿ ಹಾಕೋದಕ್ಕಿಂತ ಮುಂಚೆ ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಅದೇ ನೀರನ್ನ ನಾವು ಸೇವನೆ ಮಾಡ್ತೀವಿ ಅನ್ನೋ ಒಂದು ಸಣ್ಣ ಪರಿಜ್ಞಾನ ಕೂಡ ಅಲ್ಲಿರೋರ್ಗಿರ್ಬೇಕಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಗ್ರಾಮೀಣ ಕರ್ನಾಟಕದಲ್ಲಿ ಒಂದಷ್ಟು ವಿಶೇಷವಾದಂತಹ ಕೌತುಕ ಸುದ್ದಿಗಳನ್ನ, ಇದು ರಾಜ್ಯದ ಪ್ರತಿ ಜಿಲ್ಲೆಗಳ ಗ್ರಾಮೀಣ ಸುದ್ದಿಗಳ ಅನಾವರಣ. ಮತ್ತಷ್ಟು ವಿಶೇಷ ಸುದ್ದಿಗಳೊಂದಿಗೆ ನಾಳಿನ ಗ್ರಾಮೀಣ ಕರ್ನಾಟಕದ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ.